Mall ಒಳಗ ಒಬ್ರು ಸಬ್ಸ್ಕ್ರೈಬರ್ ಭೇಟಿ ಆದ್ರ ಬೆಂಗಳೂರಿಗೆ ಬಂದ ಮೇಲೆ ಅನು ಅಕ್ಕಗ್ ಭೇಟಿ ಆಗಲ್ದ ಹೋಗುದು ಅಂದ್ರ ಮನಸ್ಸಿಗೆ ಒಂದ್ ಬೇಜಾರ. ಒಂದ್ ಒಂದ್ ಗೇಮ್ ಟ್ರೈ ಮಾಡಕತ್ತಾನ. ಫ್ಯಾಷನ್ ಅಂತ ಅನು ಅಕ್ಕ ಅವ್ರ ಶಾಪ್ ಐತಲ್ಲ, ಅಲ್ಲಿ ಬಂದೀನಿ.
ಎಕ್ಸೈಟೆಡ್ ಇದೀವ ಆಲ್ರೆಡಿ ದಣದಿ ನೀನು. ಹೋಗೋಣ ಹೋಗೋಣ, ಮಾಲ್ ಬಾ ದೊಡ್ಡದೈತಿದ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ನೀವು ಈಗ ರೆಗ್ಯುಲರ್ ವ್ಲಾಗ್ಸ್ ನೋಡಕತ್ತಿದ್ರೆ ಆಲ್ರೆಡಿ ನಿಮಗೆ ಗೊತ್ತೈತಿ ನಾವು ಅದೀವಿ ಬ್ಯಾಂಗ್ಳೂರ್ ಒಳಗೆ. ಸೊ ಈಗ ಡೈರೆಕ್ಟ್ಲಿ ಇವತ್ತಿನ ವ್ಲಾಗನ್ನು ನಾನು ಕ್ಯಾಬ್ ಒಳಗನ ಸ್ಟಾರ್ಟ್ ಮಾಡಕತ್ತೀನಿ. ಯಾಕಂದ್ರೆ ನಾವು ಈಗ ಒಬ್ರು ಯೂಟ್ಯೂಬರ್ಗ ಭೇಟಿಯಾಗಕ್ಕೆ ಹೊಂಟೀವಿ. ಸೊ ಅವರು ಯಾರು ಯೂಟ್ಯೂಬರ್, ಎಕ್ಸಾಕ್ಟ್ಲಿ ನಾವು ಎಲ್ಲಿಗೆ ಹೊಂಟೀವಿ ಅದನ್ನೆಲ್ಲ ನೋಡಕ್ಕೆ ನೀವು ವ್ಲಾಗನ್ನು ಪೂರ್ತಿಯಾಗಿ ನೋಡ್ಕೋತಾ ಇರಬೇಕು. ಸೊ ಚೀಕು ಮಲ್ಕೊಂಡಿದ್ದ. ಆ್ಯಕ್ಚುಲಿ ಮುಂಜಾನೆ ಜಲ್ದಿನ ಹೋಗಿ ಭೇಟಿಯಾಗಿ ಬರ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಸಡನ್ಲಿನ ಚೀಕು ಮಕ್ಕೊಂಬಿಟ್ಟ. ಮತ್ತು ಅವನಿಗೆ ಒಂದು ಸ್ವಲ್ಪ ಜೋರು ನೆಗಡಿ ಬಂದಂಗಾಯ್ತು. ಹಿಂಗಾಗಿ ಔಷಧದು ಹಾಕಿದ್ನಿ. ಹಿಂಗಾಗಿ ಅವನು ಏಳು ತನ ವೇಟ್ ಮಾಡಿದ್ವಿ. ಸಾನು ಕಾಡಿಸ್ಬೇಡ ಅಂತ ಹೇಳಿದ್ ನಾವು, ಇನ್ನೂ ನಿದ್ದೆ ಕಣ್ಣಾಗದಾನ. ನಮ್ಮ ಸಾನುಂದ್ ಒಂದ್ ಸ್ವಲ್ಪ ಫೇವ್ರೇಟ್ ಕೆಲಸ ಏನಂದ್ರ ನಮ್ ಚೀಕುನ್ ಕಾಡಿಸ್ಕೋತ ಇರೋದು. ಒಟ್ಟ ಎಷ್ಟೇ ಹೇಳಿದ್ರು ಕೇಳಂಗಿಲ್ಲ. ಆಕಿಗೆ ಒಂದ್ ಸ್ವಲ್ಪ ಚೀಕು ಕಾಡಿಸ್ದಾಗನ ಸಮಾಧಾನ ಆಗ್ತತೆ, ಹೌದಿಲ್ಲ? ಹಾ, ಸುಮ್ಕಂದ್ರ ಹೇಳ್ತೇನೆ, ಮತ್ತ ಅವನಿಗೆ ಕಾಡಿಸುದ ಬಿಡು, ಮಾಡ್ಬೇಡಂಗ, ಅವ ಇನ್ನೂ ನಿದ್ದೆ ಕಣ್ಣಾಗದಾನ. ಸೊ ಕ್ಯಾಬ್ ಬುಕ್ ಮಾಡಿ ಹೊಂಟಿವಿ ರೀ. ಹಾಯ್ ಹೇಳ್ರಿ ಎಲ್ಲಾರ್ಗೆ. ಎಷ್ಟ್ ನಿಮಿಷ ತೋರ್ಸಾತೈತಿ?
ಒಂದ್ ಹದಿನೈದು ಇಪ್ಪತ್ತು ನಿಮಿಷ.
ಆಗಲೇ ಮತ್ ಫೋರ್ಟಿ ಫೈವ್ ಮಿನಿಟ್ಸ್ ಏನೋ ಅಂದ್ರಿ.
ಹಂಗ ಟ್ರಾಫಿಕ್ ಮೇಲೆ thirty seven thirty seven minute.
Okay, ಇಲ್ಲಿ ಆಕ್ಚುಲಿ ಏನೈತಂದ್ರ ನಾವು ಅಡ್ಡಾಡೋ ಪ್ಲೇಸಸ್ ಮ್ಯಾಪ್ ಒಳಗ್ ನೋಡಿದ್ರ ಹಂಗ ಕಿಲೋಮೀಟರ್ ವೈಸ್ ಸಮೀಪ ಇರ್ತಾವ, ಬಟ್ ಬ್ಯಾಂಗ್ಳೂರ್ ಟ್ರಾಫಿಕ್ ಸಂಬಂಧ ಫುಲ್ ಜಾಸ್ತಿನ ಟೈಮ್ ಹಿಡಿತೈತಿ. ಸೊ ಇನ್ನು ಅರ್ಧ ತಾಸ್ ತೋರ್ಸಾಕತೈತಿ. ಸೊ ಚಲೋ, ಎಲ್ಲಾರು ಕೂಡಿ ಹೋಗುನು. ಬ್ಯಾಂಗ್ಳೂರ್ಗ್ ಬಂದೀವಿ. ಸೊ ಯಾರ್ ಯೂಟ್ಯೂಬರ್ಗ್ ನಾವು ಭೇಟಿ ಆಗಕ್ ಹೊಂಟಿವಿ ಅನ್ನೋದು ನೀವು ನಾವು ಡೆಸ್ಟಿನೇಷನ್ ರೀಚ್ ಆಗೋ ತನಕ ಗೆಸ್ ಮಾಡ್ರಿ. ಈಗ ನೋಡ, ನೀ ಆಗಲೇ ಕಾಡಿಸಿದಿ, ಅದಕ್ಕ ಅವ ನಿನಗ ಈಗ ಕಾಡ್ಸಕತ್ತ, ಹೌದಿಲ್ಲ? ಇಬ್ರದು ಬರೇ ಅದ ನಡ್ದಿರ್ತೈತಿ. ಅವ್ನ ನಿಂಗ್ ಕಾಡಿಸ್ತಾನು, ನೀ ಅವನಿಗ್ ಕಾಡಸ. ಬಿಡು, ಹಂಗ್ ಶರ್ಟ್ ಅದು ಜಗ್ಬಾರ್ದು ಬಾಬು.
ಇದು ಮೇನ್ ರೋಡ್ ಗೇಟ್. ನಮ್ಗಿಷ್ಟ ಟ್ರಾಫಿಕ್ ಅದು ರೂಢಿ ಇಲ್ಲ ನಮ್ಮ ಬೆಳಗಾವಿ ಒಳಗ. ಇಲ್ಲಿ ಬೆಂಗಳೂರದಾಗ ಎವ್ರಿ ಫೈವ್ ಮಿನಿಟ್ಸ್ ಇಷ್ಟಕ್ಕೊಂದು ಟ್ರಾಫಿಕ್ ಸಿಗ್ನಲ್ ನೋಡಿ ಅಪ್ಪ ಸಾಕಾಗತ್ತದ ನಮಗ್. ನಾವು ಅರ್ಧ ತಾಸು ಒಂದ್ ತಾಸ್ದಾಗ ಬೇರೆ ಊರಿಗೆ ಹೋಗಿ ಬರ್ತೀವಿ. ಇಲ್ಲಿ ಇಲ್ಲಿಂದ ಇಲ್ಲಿ ಹೋಗಕ್ಕ ಒಂದ್ ತಾಸು ಎರಡ್ ತಾಸು ಬೇಕಾಗತೈತಿ. ಈಗ ಸದ್ಯ ನಾವ್ ಇಲ್ಲಿ ಯಾವ್ದ ಫೋರಮ್ ಮಾಲ್ ಕಡೆ ಬಂದೀವಿ.
ಕರ್ನಾಟಕ ಸಿರಿ.
ಸಿಗ್ನಲ್ ಹತ್ತೈತಿ. ಸೊ ನೋಡೋಣ, ಈ ಬಸ್ ಹೋತಂದ್ರ ನಮ್ಗೆ ಫೋರಮ್ ಮಾಲ್ ತೋರಿಸ್ತೀನಿ.
ಅಕ್ಕ, ಏನ್ ಬರ್ತೈತಿ ಕರ್ನಾಟಕ?
ಹಾ, ಕರ್ನಾಟಕ ಸಾರಿಗೆ ಇದ್ ನೋಡ್ರಿ, ಇದ ಫೋರಮ್ ಮಾಲ್.
ಸಾರಿಗೆ, ಕರ್ನಾಟಕ ಸಾರಿಗೆ.
ಬೆಂಗಳೂರಿಗೆ ಬಂದ ಕೂಡಲೇ ಫ್ಲೈಓವರ್, ಮಾಲ್ಸ್, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ಇವ ಕಾಣ್ತಾವು. ಅಂದಾಗ ನಾವ್ ಬೆಂಗಳೂರಿಗೆ ಬಂದೀವಿ ಅಂತ ಅನಸ್ತೈತಿ. ಬಂತ್ ನೋಡ್ರಿ ಫ್ಲವರ್ ಫೋರಮ್ ಮಾಲ್. ನೋಡ್ ಸಾನು, ಇಂಥವ ಮಾಲ್ಸ್ ಭಾಳ ಅದಾವ. ಈಗ ನಾವು lulu mall ಹೊಂಟಿವಿ, ಆಮೇಲೆ ಸಂಜಿಕ್ ಹೋಗೋಣತ್ತ.
ಲುಲು ಮಾಲ್ ಹೆಂಗ್ ಕಾಣ್ತೈತೆ ಹೊರಗಿಂದ?
ಅದು ಹಿಂಗ ಐತಿ, ಇಷ್ಟ ದೊಡ್ಡದೈತಿ.
ಬಾರಿ ಇದು.
ನೋಡ್ರಿ, ಇಲ್ಲಿ ಫ್ಲೈಓವರ್ಗಳು ಅದಾವು, ಮಾಲ್ಗಳು ಅದಾವು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ಅದಾವು. This is Bengaluru. ನೋಡ್ರಿ ಅಪಾರ್ಟ್ಮೆಂಟ್ಗಳೆಲ್ಲ.
ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್, ಬೆಂಗಳೂರ್ ಇಲ್ಲ, ಬ್ಯಾಂಗ್ಳೂರ್ ಐತಿ ಇದು.
ಇಲ್ಲ ಪಿ, ಚೇಂಜ್ ಮಾಡ್ಯಾರ ಈಗ ಹೆಸರು. ಮೊದ್ಲು ಬ್ಯಾಂಗ್ಳೂರ್ ಇತ್ತು, ಈಗ ಬೆಂಗಳೂರು ಆಗೈತಿ ಈಗ.
ಸೊ ಫೈನಲಿ ರೀಚ್ಡ್. ಎಲ್ಲಿ ಬಂದೀವಿ ಅಂದ್ರ ಅನು ಅಕ್ಕ ಮನಿಗೆ.
ಎಸ್, ಮೂರು ವರ್ಷ ಮೂರುವರೆ ವರ್ಷ ಆಗಿತ್ತು ಮೀಟ್ ಮಾಡಿ.
ಸೊ ಲಾಸ್ಟ್ ಹಿಂದ ಹಾ
ಲಾಸ್ಟ್ ಟೈಮ್ ಅದೇ ಹೇಳ್ದೆ, ಬಂದಿದ್ದಲ್ಲ ಬರಕಿಲ್ವೇನೋ ಅಂತ ಹೇಳ್ತಾ ಇದ್ದೆ.
ಅಂದ್ರೆ ನಾವು ಅನು ಅಕ್ಕನ ಮನೆಗೆ ಬಂದು ತ್ರೀ ಇಯರ್ಸ್ ಬ್ಯಾಕ್ ಬಂದಿದ್ವಿ.
ಫೈನ್
ಹಂಗ್ ಮೀಟ್ ಆಗಿದ್ದು ಅವ್ರು ಬೆಳಗಾವ್ಗೆ ಬಂದಿದ್ರಲ್ಲ ಚಿಕ್ಕು ಹುಟ್ಟಿದ್ಮೇಲೆ.
ಬಂದಿದ್ದಾಗ ಅವಾಗ. ಹೌದು.
ಸೊ ಅವಾಗ ಲಾಸ್ಟ್ ಭೇಟಿ. ಅದ್ರ ನಂತರ ಸ್ವಾತಿಯವ್ರ ಫಂಕ್ಷನ್ ಒಳಗೆ ನಾನು ಆಕ್ಚುಲಿ ನೀವು ಬರ್ತೀರಿ ಅಂತ ಅನ್ಕೊಂಡಿದ್ನಿ.
ಇಲ್ಲ, ಬರ್ಬೇಕಿತ್ತು, ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು.
ಹ್ಮ್ ಹಾ ಅದೇ ಹೇಳಿದ್ರು ನಂಗಲ್ಲಿ ಒಬ್ರು ಯಾರೋ ಹೇಳಿದ್ರಿಲ್ಲ ಅಕ್ಕಗ್ ಮತ್ತೊಂದ್ ಫಂಕ್ಷನ್ ಬಂದೈತಿ, ಹಿಂಗಾಗಿ ಬರ್ಲಿಲ್ಲ ಅಂತ.
ಈಗ ಮೊನ್ನೆ ಕೂಡ ಕರೆದ್ರು, ಅವತ್ತು ಇನ್ನೊಬ್ರು ಮನೆ ನಮ್ಗೆ ಮನೆ ಗೃಹ ಪ್ರವೇಶನೋ ಮದ್ವೆನೋ ಏನೋ ಇತ್ತು, ತುಂಬಾ ಕ್ಲೋಸ್ ಇರೋರ್ದು, ಹೋಗ್ಲೇಬೇಕಿತ್ತು.
ಓಕೆ okay yes
ನನ್ಗೆ ಎರಡೆರಡು ಕಡೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ.
correct correct. ಇಲ್ಲ, ಬ್ಯಾಂಗ್ಳೂರ್ನಲ್ಲಿ ನಮ್ಗೆ ಇವಾಗ ಈಗ ಎಕ್ಸ್ಪೀರಿಯನ್ಸ್ ಬರಾಕತ್ತೈತಿ ಎಷ್ಟು ದೂರ್ದು.
ಹೆಂಗಿದೆ ಬಿಸಿಲು ನಿಮ್ಮೂರಲ್ಲಿ?
ಇದ್ರಕ್ಕಿಂತಾನು ಜಾಸ್ತಿ ಇದೆ ಆಕ್ಚುಲಿ.
ಜಾಸ್ತಿ ಇದೆಯಾ?
ಹ್ಮ್ ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಬ್ಯಾಂಗ್ಳೂರ್ಗೆ ಬಂದ ಮೇಲೆ ಅನು ಅಕ್ಕಗ್ ಭೇಟಿ ಆಗಲ್ದ ಹೋಗೋದು ಅಂದ್ರೆ ಮನಸ್ಸಿಗೆ ಒಂದ್ ಬೇಜಾರ. ಸೊ ಹಿಂಗಾಗಿ ಆಕ್ಚುಲಿ ನಮ್ ನಾವ್ ಈಗ ಹಿಡ್ದಿದ್ದು ಹೋಟೆಲ್ ಮತ್ತು ಅನು ಅಕ್ಕನ ಮನಿ ಭಾಳ ದೂರ ಐತಿ. ಬಟ್ ಅದು ಒಂದಿತ್ತಲ್ಲ, ಭೇಟಿ ಆಗಲ್ಶ ಹೋಗೋದಿಲ್ಲ ಅಂತ ಹೇಳಿ ಬಂದ್ವಿ. So very happy.
Thank you, thank you, thank you, thank you.
ಹಂಗ ಅಕ್ಕಂದ್ ಹೊಸ ಶಾಪ್ ನೋಡ್ದಂಗೂ ಆಗ್ತೈತಿ ಅಂತ ಬಂದೀವಿ. ಯಾಕಂದ್ರೆ ನಾನು ಶಾಪ್ ಓಪನ್ ಆದಾಗಿಂದ ಬರ್ಬೇಕು ಬರ್ಬೇಕು ಅಂದ್ರ ಏನು ಅಂದ್ರ ಆ ರೀತಿ ಯೋಗ ಬರುವತ್ತಾಗಿತ್ತು. ಲಾಸ್ಟ್ ಟೈಮ್ ಸ್ವಾತಿ ಅವ್ರ ಫಂಕ್ಷನ್ಗೆ ಬಂದಿದ್ವಿ, ಬಟ್ ಆ ದಿನ ನಾವು ಒಂದೇ ದಿನ ಬಂದಿದ್ವಿ, ಹಿಂಗಾಗಿ ಪಾಸಿಬಲ್ ಇರ್ಲಿಲ್ಲ ನಿಂದ್ರದು.
ಹೌದು.
ಹಿಂಗಾಗಿ ಈಗ ಸಾನೂನ್ ವೆಕೇಶನ್ ನಡ್ದೈತಿ, ಸ್ವಲ್ಪ ಎರಡ್ ಮೂರ್ ದಿನ ಎಕ್ಸ್ಟ್ರಾ ನಿಂತ್ರು ನಡೀತೈತಿ ಅಂತ ಹೇಳಿ ಎಲ್ಲಾರ್ಗಿ ಭೇಟಿಯಾಗಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಸೊ ನಿಮ್ಗೂ ನಾನು ಶಾಪ್ ಅದು ಎಲ್ಲ ತೋರಿಸ್ತೀನಿ, ಅದ್ರದ್ದು ಡೀಟೇಲ್ ವಿಡಿಯೋ ಸೆಪ್ರೇಟ್ ಆಗಿ ಮಾಡ್ತೀನಿ. ಈಗ ಫಸ್ಟ್ ಅನ್ವಕ್ಕಾಗಿ ಭೇಟಿಯಾಗಿ ಭಾಳಷ್ಟು ಮಾತಾಡ್ದೈತಿ. ಆಮೇಲೆ ಇಲ್ಲಿ ನೋಡ್ರಿ, ಆಲ್ರೆಡಿ ನನ್ನ ಮಕ್ಳು ಹೆಂಗೆ ಆಟ ಆಡಕತ್ರು. ಎಲ್ಲಿ ಬಂದೀವಿ ಸಾನು?
ಹೋಗಿ ಹೋಗಿ ಅಣ್ಣ ಹೋಗಿ ಅಲ್ಲ ನೋಡು.
ಚಿಕ್ಕು ಅಂತೂ ಫುಲ್ ಎಲ್ಲಿ ಅನು ಅಕ್ಕ ಅವರ ತಂಗಿ ಮಗ, ಅವನ ಜೊತೆ ಫುಲ್ ಆಟ ಆಡಕ್ ಮಗನಾಗ್ಬಿಟ್ರು ಅವರು.
ಕೊಡು ಚಿಕ್ಕು, ಕೊಡು
ಅವನಿಗೆ ಈ ರೀತಿ ಓಪನ್ ಸ್ಪೇಸ್ ಇತ್ತಲ್ಲ, ಭಾಳ ಸಿಗ್ತೈತಿ ಚಿಕ್ಕುಗ.
ಕೊಡು ಅಣ್ಣ, ಕೊಡು ಅಣ್ಣ, ಅಣ್ಣ ಕೊಡು.
ಎಸ್,
ಹೋಗಿ ಹೋಗಿ ಅಣ್ಣ ನೋಡ, ಹೋಗಿ ತಾನು. ಹಾ ನೋಡಲ್ಲ, ಚಿಕ್ಕು ಕೊಡು
ಇಕ್ಕು.
ಹೋಗಿ ಅಣ್ಣಾಗ ಹೋಗಿ.
ಅಣ್ಣ ಹೋಗಿ ನೋಡ, ಹೋಗಿತ್ತ ನೋಡ ಅಣ್ಣಗ, ಅಣ್ಣ ಹೋಗಿ ಅಣ್ಣ.
ಹ್ಮ್ ಅಣ್ಣಾಗ ಹೋಗಿ.
ಸಮೀಪ ಬಂದ್ ಹೋಗಿತ್ತು.
ನಿಲ್ಲ, ಅಲ್ಲೇ ನಿಲ್ಲ, ಅಲ್ಲೇ ನಿಲ್ಲ.
ಅವಾಗೆ ನೀವಾಗೆ ಅಣ್ಣಾಗ.
ಅವನು ಎಸೆಯೋದೆಲ್ಲ ತಗೊಂಡೋಗ್ ಕೈ ಬರ್ತಾನೆ.
ನೀ ಬಾಲ್ ಆಡು ಚಿಕ್ಕು, ನಿಂಗ್ ಬಾಲ್ ಆಡ.
ತಿನ್ ತಿನ್ ಚಲ್ಬೇಡ.
ಚಲ್ತಾನ್ ಶ್ರೀ ಅವೆಲ್ಲ ಚಿಕ್ಕು, ಅದಕ್ಕೆ ಅವಂಗ ಬಾಲ್ ಆಡ್ಸಾಕತ್ತಿದ್ ನೀನ.
ಶೇಂಗಾ ನಿಂಗೆ ತಿನ್ನಕ್ ಬರಂಗಿಲ್ಲ. ತಡಿ ತಡಿ ತಡಿ. ಮನೆಯೆಲ್ಲ ನೋಡಿ ಬಂದೆ, ಏನ್ ಮ್ಯಾಲ ಅಡ್ಡಾಡ್ ಬಂದ?
ಫುಲ್ ಅಡ್ಡಾಡ್ ಬಂದ, ಎಲ್ಲ ಸ್ಟೆಪ್ಸ್ ಎಲ್ಲ ನೋಡಿ ಬಂದ.
ಹಾ, ಆಕಿ ಆ ಬ್ಯಾಗ್ ಮೇಲೆ ಎಷ್ಟು ಪ್ರೀತಿ ಅಂದ್ರ, ಒಂದ್ ಸೆಕೆಂಡ್ ಕ್ಯಾಬ್ನಲ್ಲಿ ಕೂತಾಗ, ಆಟೋನಲ್ಲಿ ಕೂತಾಗ ಎಷ್ಟ್ ಹೇಳ್ತೀನಿ ನೀನು ದೂರ ತೆಗದಿಡಂದ್ರ ಆಹಾ ಹಾಕೊಂಡೇ ಕುಂದ್ರದು.
ಮಮ್ಮಿ ಎಲ್ಲ ಕೆಳಗಡೆ ಹೋಯ್ತು. ಮಮ್ಮಿ ಕೆಳಗಡೆ ಹೋಯ್ತು, ಪಾಪನ ಹತ್ರ ಹೋಗಪ್ಪ.
ಹಾ, ಏನ್ ಬೇಕು?
ಊಟ ಮಾಡಕ ಕೊಡತ್ತಿರ್ಲಿಲ್ಲ
ಮಾ ಕೊಡಿ, ಮಾ ಕೊಡು.
ಅವಂಗ. ಅವ ಏನ್ ಕೈ ಮಾಡತ್ತಂತ ತಿಳಿಯವಾತ.
ಅಯ್ಯ, ಅವಂಗ ಏನೋ ಬೇಕಾಗೈತ. ಒಂದ್ ಸೆಕೆಂಡ್. ಹಾ, ಏನ ಏನ ಮಾ
ಇಡಿಲ್ ಸರ್, ಹೇಳ್ತೀನಿ.
ಅದ್ ಹಾಕುದು ಹಂಗ ಇಟ್ಟಾಳಮ್ಮ. ಹಾ, ಹಿಂಗ. ಹಾ, ಏನ್ ಬೇಕು?
ಏನ್ ಬೇಕಮ್ಮ ನಿಂಗೆ?
ಇದ
ಇಲ್ಲ, ಮತ್ ಏನ್ ಬೇಕತ್ತ?
ಏನ್ ಕೇಳ ಏನ? ಹಾ, ಸಾಕು.
ಇನ್ನಾರ ಶಾಂತ್ ಕೊಂಡ್ರೆ ಚಿಕ್ಕು ತಗೊಂಡದ್ನ.
ಏನ್ ಬೇಕು ಚೀಕು? ಏನ್ ಮಾಡ್ಬೇಕು?
ಅದ ಕ್ಯಾಪ್ ತೆಗೆದು ಕೊಡ್ಬೇಕು ಅವಂಗ.
ಅದ ಆ ಬಾಟಲ್ ಒಳಗನು ನಿನ್ನೂ ನೀರು ಇವನ್ನ ಹಾಕಿನ ನಾನು. ನಿಂಗೆ ಕುಡಿಯಕ್ ಬರ್ತೈತಿ ಇದ್ರಲ್ಲೇ?
ಏನ್ ಏನ್ ಮಾಡತ್ತಾನ ಶ್ರೀ?
ಬರೀ ನೀರು ಕುಡಿಯಕ ಕಂಟಿನ್ಯೂಸ್ಲಿ.
ಹ್ಮ್, ಸಾಕ್ ಸಾಕ. ಹ್ಮ್
ಅಷ್ಟು ಕುಡಿಯೋಣ ಮತ್ ಬಿಡ್ತಾನೆ ಈಗ.
ಹ್ಮ್ ಹ್ಮ್ ಮಾಮ್.
ಎಷ್ಟು ಚಿರಾಡಕತ್ತ ನೋಡಿದ್ರಿ, ಬೈತಾರ ಅಂಕಲ್.
ಹ್ಮ್
ಹೋಗಿ.
ಚಿಕ್ಕು ಇನ್ನ ಹೋಗೋದೈತ್ ನಮ್ಗ.
ಎಲ್ಲಿ?
ಅನು ಅಕ್ಕಗೆ ಭೇಟಿಯಾಗಿ ಭಾಳ ಖುಷಿ ಆಯಿತು. ನಾವು ಬ್ಯಾಡ ಅಂದ್ರೂ ಕೇಳಲಿಲ್ಲ, ಲಂಚ್ಗೆ ಹೊರಗೆ ಕರ್ಕೊಂಡು ಹೋಗಿದ್ರು. ಸೊ ಇಷ್ಟು ದೂರದಿಂದ ಬಂದಿರಿ, ಊಟ ಮಾಡಲ್ಸದ ಹೆಂಗೆ ಕಳ್ಸೋದು ಅಂತ ಹೇಳಿ ಲಂಚ್ಗೆ ಹೊರಗೆ ಕರ್ಕೊಂಡು ಹೋಗಿದ್ರು. ಆಮೇಲೆ ಈಗ ಬಂದೀನಿ ಇಲ್ಲೇ ದೀಸಾ ಫ್ಯಾಷನ್ ಅಂತ ಅನು ಅಕ್ಕ ಅವ್ರ ಶಾಪ್ ಐತಲ್ಲ, ಅಲ್ಲಿ ಬಂದೀನಿ. ಸೊ ಒಂದು ಡೀಟೇಲ್ಡ್ ವಿಡಿಯೋ ಮಾಡ್ಕೊಳ್ಳು ಅಂತ ಐತಿ, ಅಂದ್ರೆ ನಿಮಗೂ ಎಲ್ಲರಿಗೂ ಗೊತ್ತಾಗ್ತೈತಿ ಆ ಅಕ್ಕ ಅವ್ರ ಶಾಪ್ ಒಳಗೆ ದೀಸಾ ಫ್ಯಾಷನ್ ಒಳಗೆ ಏನೆಲ್ಲ ಸಿಗ್ತೈತಿ ಅಂತ. ಸೊ ಅದನ್ನು ಸಪ್ರೇಟಾಗಿ ವಿಡಿಯೋ ಹಾಕಿರ್ತೀನಿ, ಎಲ್ಲರೂ ನೋಡ್ರಿ.
ನೆಕ್ಸ್ಟ್ ಎಲ್ಲಿ ಹೋಗುದು? ಅಯ್ಯಪ್ಪ, ದಡಲ್ ದಡಲ್
lulu mall ಅನು ಅಕ್ಕಗ್ ಭೇಟಿಯಾಗಿ ಈಗ ನಾವು ಹೊಂಟೀವಿ ಲುಲು ಮಾಲ್ಗ. ಯಾಕಂದ್ರ ಸಾನುಗಲ್ಲಿ ಒಂದ್ ಸ್ವಲ್ಪ lulu mall ಒಳಗೆಲ್ಲ ಆಟ ಆಡ್ಸೋದೈತಿ. ಸೊ ಇಲ್ಲಿಂದ ನಾವು ಈಗ ಆಟೋ ಮಾಡ್ಕೊಂಡ್ ಹೊಂಟೀವಿ. ನಮ್ ಚೀಕು ಆಲ್ರೆಡಿ ನಿದ್ದೆ ಬಂದೈತೆ ಅವಂಗ, ಮಕ್ಕೊಳಗತ್ತಾನ.
ದಣದ ದಣದ ಮನ್ಕೊಂಡ.
ಮಕ್ಕೊಂಡ.
ಮಕ್ಕೊಂಡ ನಾನು ಮಕ್ಕೊಂಡನ್ ಸಣ್ಣ.
ಮಲ್ಕೊಂಡಾನು.
ಆಕ್ಚುಲಿ ಲಾಸ್ಟ್ ಟೈಮ್ ನಾವು ಬಂದಿದ್ವಿ ಒಂದ್ಸತ ಲುಲು ಮಾಲ್ಗ,
ಬಟ್ ಯಾವಾಗಿನ ವ್ಲಾಗ್ ಅದು ಏನೂ ಮಾಡಿರ್ಲಿಲ್ಲ.
ಮಾಡಿಲ್ಲ, ಮತ್ತ ಅವಾಗ ಸಾನೂನು ಇದ್ದಿದ್ದಿಲ್ಲ.
ಆ ಸೊ ಈ ಸಲ ಸಾನುಗ ಲುಲು ಮಾಲ್ ಕರ್ಕೊಂಡ್ ಹೋಗಿ ಮಸ್ತ್ ಆಟ ಆಡ್ಸೋದೈತಿ. ಚಲೋ ಹೋಗೋಣ ಎಲ್ಲಾರು.
ಎಕ್ಸೈಟೆಡ್ ಇದೀವ ಆಲ್ರೆಡಿ ದಣದಿ ನೀನು?
ಎಕ್ಸೈಟೆಡ್.
ಆಲ್ರೆಡಿ ಅಲ್ಲೇ ಅರ್ಧ ಆಟ ಆಡಿ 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 ಇಟ್ಟಾಳೈತಿ ಎಲ್ಲಾರು.
ಹಾ, ಅಪ್ಪಿ ಫುಲ್ ದಣದ, ನಾನ ದಣದಿ ಇವ್ರಿಗೆ ಆಟ ಆಡಿಸಿ.
ಚಲೋ
Lulu hyper market, hyper market ಅತ್ತಾರಲ್ಲ ಇದಕ್ಕ ಮಾಲು ಅತ್ತಾರು. ಇಬ್ರು ಮಸ್ತ್ ರಿಕ್ಷಾದಾಗ ನಿದ್ದೆ ಮಾಡಿ ಎದ್ರು. ಹ್ಮ್
ನಂದರ
ಫುಲ್ ಜೋ
ಅವನು ಎದ್ದು ನಿದ್ದೆ ಮಾಡಿ, ನೀನು ಎದ್ದು ನಿದ್ದೆ ಮಾಡಿ ಎದ್ರಿ ಅಂದ್ರ ಆಟ ಆಡಕ್ ರೆಡಿ ಆದ್ರನ? ನಾ ಖರ್ನೆ ಹೇಳಿ ನಂಗ್ ಮನಸ್ಸ ಏನಂತೈತಂದ್ರ, ಇಷ್ಟ ಇದ್ರೆ ನಾವ್ ಕರ್ಕೊಂಡ್ ಹೊಂಟಿವಿ, ಇಬ್ರು ಮನ್ಕೊಂಡ್ರು, ಇವ್ರ ಸಂಬಂಧರೇ ಹೊಂಟಿವಿ.
ವಾಪಸ್ ಹೋಗೋದು
ಹಾ, ಖರ್ನ ನಂಗ ಬ್ಯಾಡ ಅನ್ಸತಿತ್ತ.
ಎಲ್ಲ ಇಲ್ಲಿ ನೋಡಿ, ಎಲ್ಲ ಫುಲ್ ನೋಡ್ರಿ ನೀವು.
ಹೆಂಗ ಕುಣಿತಾರ
ನಿಮ್ಗಿಂತ ಡಬಲ್ ಎನರ್ಜೆಟಿಕ್ಲೆ ಓಡಾಡ್ತಾರೇನ.
ಬಾರಿ. ಫಸ್ಟ್ ಫೋಟೋ ತಕ್ಕೊಳತ್ಲ ಮಾಲ್ ಮುಂದ್.
No, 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 no.
Finally Lulu mall reach ಆದ್ವಿ. ನಮ್ ಸಾನುಗ್ ಲುಲು ಮಾಲ್ ಒಳಗ್ ಏನೂ ನೋಡುದಿಲ್ಲ, ಜಸ್ಟ್ ಅಕ್ಕಿಗೆ ಈಗಿಂದ ಈಗ ಗೇಮ್ ಝೋನ್ ಒಳಗ್ ಹೋಗೋದೈತಿ. ಸೊ ಆಕಿ ಒಂಥರ ಒನ ಬರೇ ಆಟ ಆಡ್ದು ಆಟ ಆಡ್ದು ಆಟ ಆಡ್ದು ಆಟ ಆಡ್ದು ಅಂತ ಹೇಳಕತ್ತಾಳು. ಸೊ ನಡೀರಿ ಡಿರೆಕ್ಟ್ಲಿ ಆ ಕಡೆ ಹೋಗೋಣ ಅಂತ.
ಆ ಕಡೆ
ಎಲ್ಲಿ ಹೋಗೋದೈತ್ ನೋಡ್.
ಹ್ಮ್ ಏನ
Kids mall ಹೋಗೋಣ. ಹೋಗಿದೆ.
ನಾವ್ ಈಗ ಮಾಲ್ದಾಗ ಅದೀವಿ, ಆದ್ರ ಕಿಡ್ಸ್ ಸೆಕ್ಷನ್ದಾಗ ಹೋಗ್ಬೇಕಷ್ಟ.
ಹೋಗೋಣ.
ಹೋಗೋಣ ಹೋಗೋಣ, ಮಾಲ್ ಬಾ ದೊಡ್ಡದೈತಿದ. ಹಾ,
ಏನು ಫೋಟೋ ಗಿಟೋ ಏನು ಅಲ್ಲ.
ಅರೆ ಇಷ್ಟ್ ದೊಡ್ಡ ಮಾಲ್ಗ್ ಬಂದೀವಿ, ಸ್ವಲ್ಪ ಫೋಟೋ ಗಿಟೋ ತಕ್ಕೊಳಲ್ಲ, ಇನ್ಸ್ಟಾಗ್ರಾಮ್ದಾಗ ಹಾಕಾಕ ಸ್ಟೇಟಸ್ ಇಡಾಕ ಬೇಕಾಗ್ತೈತಿ.
ಫೋಟೋ ಗೀಟೋ ಏನೂ ಬೇಡ, ಏನು ಅಂತ ಆಟ ಆಡೋದು.
ಹಾ, ಆಯ್ತಾಯ್ತು ಆಯ್ತಾಯ್ತು, ನಡಿ ಹೋಗೋಣ.
ಸೀದಾ ಅಲ್ಲೇ ಹೊಂಟವ ನಾವೀಗ.
ಹಾ,
ಎಲ್ಲಿ ಸ್ಟಾಪ್ ಇಲ್ಲ, ಸೀದಾ ಆಟ ಆಡೋದು.
ಸೀದಾ ಅಲ್ಲೇ ಹೋಗೋಣ. ಹೆವನ್ ಹೆವನ್ ಐತೆ ಸಾನು, ನಿನಗೇನ್ ಬೇಕಾದ ಹೆವನ್.
ಅದಾನ ತಳಕ್ಕೆ ಯವ್ವ ಮತ್ ಕಾರ್ಡ್ ಎಲ್ಲಿ ತಗೊಳೋದು? ಕಾರ್ಡ್
ಅಲ್ಲೇ ಹೋಗಿ ತಗೋಬೇಕು ಮೊದ್ಲ.
ಕಾರ್ ಇವೆಲ್ಲ ಹೊಸ ಬಂದವೇನ?
ಹೊಸವ್ ಬಂದ ಅವಾಗ ಏನೂ ಇದ್ದಿದ್ದಿಲ್ಲ ಇವೆಲ್ಲ, ಇವೇನೂ ಇದ್ದಿದ್ದಿಲ್ಲ ಇವು. ತಗೋ ನಿನ್ ಕಾರ್ಡ್, ಎಂಜಾಯ್ ಮಾಡ. ಬುಮ್ ಬುಮ್ ಫೋಟೋ ದೊಡ್ಡದಿಲ್ಲ. ಅಯ್ಯ ನನ್ ಕಡೆ ನನ್ನ ಮೊಬೈಲ್. ಬುಮ್ ಬುಮ್. ನೋ
ಅಲ್ಲೇ ಹೊಡಿದ್ ಹಂಗ ಸ್ಲೈಡ್ ಸ್ಲೈಡ್ ಕಾ ಫೋಟೋ ಕ್ಲಿಕ್ ಮಾಡಿ.
ಕೋ ನಿಂಗೆ ಇಲ್ಲ ಪಿ, ನಿಂಗಿಲ್ಲ, ನಿಂಗಿಲ್ಲ ಅದ.
ಏನಾಯ್ತದ ನೋಡೋಣ ಗಪ್ರಿ.
ಹಾ ಏ ಅನ್ನೋಳಿ ಅಂತದೇನ್ರ ಕುಣ್ಸೋಣ ಅವಂಗ.
ಅದ ಕೊಡ್ತು ಈಗ ಇದು ಹಾಕೊಳಪಲ್ಲ ಅವ್ನ್ ಕೊಡ್ತು. ಎಷ್ಟ್ ಸ್ಲೋ ಐತಿದ.
ಹ್ಮ್ ತಂಗಲ್ಲ ಮತ್ತ. ಬುಮ್ ಬುಮ್ ಅದೊಂದ್ ಚೋಳ ಹಿಂಗ್ ಖಾಲಿ ಕುಂಡ್ರ ಕೊಡ್ತಾರ.
ಸ್ಕೂಲ್ ಬಸ್ ದೂರಿಂದ ತಗೋರ್ಲ.
School bus. Chikku Tata, Chikku Tata, Chikku Tata ಹೋಗ್ರಿ.
ಸಿಕ್ಕಾಪಟ್ಟೆ ಗೇಮ್ಸ್ ಅದಾವು. ಸ್ವಲ್ಪ ಚಿಕ್ಕು ಸ್ವಲ್ಪ ಸಾನು ಹಿಂಗ್ ಬ್ಯಾಲೆನ್ಸ್ ಮಾಡಿ ಆಡ್ಸಾಕತ್ತೀವಿ. ಯಾಕಂದ್ರ ಒಂದೊಂದ್ ಗೇಮ್ಸ್ ಚಿಕ್ಕು ಕರ್ಕೊಳಂಗಿಲ್ಲ ಅವ್ರ, ಚಿಕ್ಕು ಬಹಳ ಸಣ್ಣವಾಗ್ತಾನೆ ಹಿಂಗಾಗಿ. ಸೊ ಈಗ ವಿನಯವ್ರು ಮತ್ತು ಸಾನು ಕೂಡಿ ಅದು ತ್ರೀ ಡಿ ಫಿಲ್ಮ್ ನೋಡಕ್ ಹೋಗೋರದಾರು. ನಾನು ಚಿಕ್ಕು ಇಲ್ಲೇ ಕೂತೀವಿ. ಇದ್ ನೋಡ್ರಿ, ನಮ್ ಚಿಕ್ಕುನ್ ತೋರಿಸ್ತೇನೆ ನಿಮಗ. ಎಲ್ಲ ಗೊತ್ತಿದ್ದವ್ರ ಗತ್ಲೆ ಮುಂದ್ ಮುಂದ್ ಓಡ್ತಾನ. ಎಲ್ಲೆ ಎಲ್ಲಿ ಹೊಂಟಿನಿ? ಎಲ್ಲಿ ಹೋಗುದು? ತಡಿ, ಅಲ್ಲಿ ಬ್ಯಾಗ್ ಉಳಿತ್, ಬ್ಯಾಗ್ ತಗೊಂಡ್ ಬರ್ತೀನಿ, ಬ್ಯಾಗ್ ತಗೊಂಡ್ ಬರ್ತೀನಿ ಅಪ್ಪು.
ನಾನು ಸಾನು ಈಗ ಒಂದ ಇಲ್ಲಿ ತ್ರೀ ಡಿ ಥಿಯೇಟರ್ಗೆ ಬಂದೀವಿ. ಮಸ್ತ್ ಏನೋ ಮಸ್ತ್ ಮೂವಿ ಐತಿ. ಲಾಸ್ಟ್ ಟೈಮ್ ನಾ ಟ್ರೈ ಮಾಡಿದ್ನಿ, ನಂಗೆ ಭಾಳ ಶೇರಿತ್ತು. ಯಾಕಂದ್ರೆ ಗಾಗಲ್ ಇಲ್ಲಲ್ಲ, ಅದಕ್ಕೆ ಬ್ಲರ್ ಕಾಣಿಸತೈತಿ. ಸೊ ಬಂತು ಗಾಗಲ್ ಹಾಕೊಂಡ ಐದ್ ನಿಮಿಷದ ಐತಿ ಇದು.
ಬಂದ್ರ ಬಂದ್ರ ಬಂದ್ರ
ಎಸ್ ಎಸ್ ಹೋಗೋಣ ಹೋಗೋಣ ಹೋಗೋಣ. ಭಾರಿ ಇರ್ತೈತಿ, ನಂಗೆ ಭಾಳ ಶೇರಿತ್ತು ಲಾಸ್ಟ್ ಟೈಮ್. ಏ ಬ್ಯಾಳ, ಇಲ್ಲಿ ನಡು ಬಾ, ಇಲ್ಲಿ ಬಾ. ಹಾ ಇಲ್ಲಿ ಬಾ, ಇಲ್ಲಿ ಕುಂಡ್ರಿ.
ಓ ಗೊತ್ತಲ್ಲ.
ಸೊ ಈ ರೀತಿ ಥಿಯೇಟರ್ ಐತಿ, ಎಕ್ದಮ್ ಮಿನಿ ಥಿಯೇಟರ್ ಐತಿ ಇದು.
ಹೇ ಹೇ ಯವ್ವ, ಎಂತ ಚಸ್ಮಾ ಐತಿ.
ನೋಡು, ಹಾಕೋ ಹಾಕೋ ನೋಡು,
ಸರಿ ಪಾಪ, ಕೆಲ ಹಿಂಗ್ ಮಾಡಕ್ಕೆ ಬರಂಗಿಲ್ಲ.
ಹಾಕೋ ಗಾಗಲ್ ಹಾಕೋ. ಹ್ಮ್ ಹ್ಮ್
ಓ ಓ ಪಪ್ಪ,
ಫೈನಲಿ ಸಿಕ್ತು.
ಫೈನಲಿ ಸಿಕ್ತು ಸಾನುಗ. ಓ ನಿಂಗೂ ಬೇಕು, ನಿಂಗೂ ಬೇಕು ಐಸ್ ಕ್ರೀಮ್? ಬಾ, ನಿಂಗೂ ಕೊಡ್ತಾಳ ಬಾ ಅಕ್ಕ. ಇಬ್ರು ಒಂದಾದ್ರ ಹೋಗ್ತೀನಿ ಅವ್ರ ಹತ್ರ. ಒಂದ್ ಸೆಕೆಂಡ್ ನಿಂದ್ರಾಕತ್ತಿಲ್ಲ ಚಿಕ್ಕು, ಒಂದಗಣ ಒಂದ್ ಗೇಮ್ ಟ್ರೈ ಮಾಡಕತ್ತಾನ. ಎಲ್ಲ ಎಂತ ಬರೋರ್ಗತ್ಲೆ. ಇಲ್ಲೇ lulu mall ಒಳಗ ಒಬ್ರು ಸಬ್ಸ್ಕ್ರೈಬರ್ ಭೇಟಿ ಆದ್ರು. ಆಗಲೇನು ಇವನ್ ಅಲ್ಲಿನೂ ಒಬ್ರು ಫ್ಯಾಮಿಲಿ ಭೇಟಿ ಆದ್ರು ನಮ್ಗೆ ಆಕ್ಚುಲಿ.
ಹೌದು,
ಸೊ ಬಹಳಷ್ಟು ಜನ ಭೇಟಿ ಆಗಕತ್ತಾರು ಬೆಂಗಳೂರ್ ಒಳಗ್ ಬಂದ ಮೇಲೂ, ಮತ್ ಬಹಳ ಖುಷಿ ಆಗಾಕತ್ತತಿ.
ನನ್ಗೂ ತುಂಬಾ ನಮ್ ಕಡೆಯವ್ರು ಬೆಂಗಳೂರು ಬೆಳಗಾವ್ದವ್ರು ಭೇಟಿಯಾಗಿರು, ಮಸ್ತ್ ಮಸ್ತ್ ಖುಷಿ ಆಗೈತಿ.
Yes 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 welcome.
Thank you. ಮತ್ತ ವೆಕೇಶನ್ ಹೆಂಗ ನಡ್ತಿ? ಬೇಡ ಬೇಡ, ನನ್ ಹಾಯ್ ಅಂಡ್
ಅವನಿಗೇನ್ ತಿಳಿಯಂಗಿಲ್ಲ ಅಷ್ಟ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಇಷ್ಟೊತ್ತನ ಆಟ ಆಡಿದ್ದಾಯ್ತು. ಫೈನಲಿ ಈಗ ಒಂದ್ ಸ್ವಲ್ಪ ಏನಾದ್ರು ತಿನ್ನೋನು ಅಂತ ಈ ಕಡೆ ಫುಡ್ ಏನ್ ಸೆಕ್ಷನ್ ಐತಿ ಆ ಕಡೆ ಬಂದೀವಿ. ಸಾನು ಒಂದ್ ಎರಡ್ ಮೂರ್ ದಿನ ಆಯ್ತು ಬ್ಯಾಂಗ್ಳೂರಿಗೆ ಬಂದಾಗಿಂದ ಪಿಜ್ಜಾ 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 ಅಂತ ಅನ್ನಕತ್ತಿದ್ಲು. ಹಿಂಗಾಗಿ ಇಲ್ಲೇ ಡೊಮಿನೋಸ್ ಒಳಗ ಒಂದು ಪಿಜ್ಜಾ ತಗೋಬೇಕಂತ ಅಂದೀವಿ. ಯಾವ್ದು ಆರ್ಡರ್ ಕೊಟ್ಟಿರಿ?
Yes, four cheese pizza.
Four cheese pizza. ಮತ್ತೆಲ್ಲಾರ್ಕಿಂತ ಚಲೋ ಆತಂದ್ರೆ ನಮ್ ಚೀಕುಗ ಬೇಬಿ ಚೇರ್ ಸಿಕ್ತು, ಹೌದಿಲ್ರಿ?
ಬೇಡ, ಕೆಟ್ಟ ಉಗುಳಾಯ್ತದ್ರಾಗೆಲ್ಲ. ಹಾ,
ಚೀಕುಗ್ ಬೇಬಿ ಚೇರ್ ಸಿಕ್ತಾತ್ ಮಸ್ತ್ ಆತ್ಲ.
ಸರಿನಾ?
ಚಿಕ್ಕುಗ್ ಬೇಬಿ ಚೇರ್ ಸಿಕ್ತು, ಮಜ್ಜಾ.
ಸೊ ಇಬ್ರು ಐಸ್ ಕ್ರೀಮ್ ತಿನ್ನಕತ್ತಾರು ಅಂತ ಪಿಜ್ಜಾ ಆರ್ಡರ್ ಮಾಡೈತಿ.
ಬ್ಯಾಡ್ ಅಂದ್ರ ಮುಗೀತ್ ಸರ್.
ಸೊ ಪಿಜ್ಜಾ ತಿನ್ಬೇಕು ಈಗ.
ಇವತ್ತು ಬಿಸಿ ಬಿಸಿ Domino's Domino's four cheese pizza.
ಯಾವ್ದಿದ?
ಈಗ ನಿನ್ ಚೇರ್ ಅಲ್ಲೇ ಐತಿ.
ಅದ ಹೇಳತ್ತೆ, ನಾವು ಇಳಿದಿಳಿದು ಓಡಾಡಕತ್ತಾನ. ದೊಡ್ಡವ್ರ ಚೇರ್ ಮೇಲೆ ಕುಂಡ್ರದೈತ ಅವಂಗ.
ನಿನ್ ಚೇರ್ ನಿಂದ ಅಲ್ಲೇ ನೋಡ, ಅಲ್ಲೇ ತಗೊಂಬರ್ತೀನಿ ಸರ್.
ಇದ್ರ ಮೇಲಿಂದ ಇಳಿದಿಳಿದು ಓಡಾಡಕತ್ತಾನ ಅವ.
ತಿನ್ಸೋದೀಗ.